ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶಿರಸಿ ನಗರದ ಕುಡಿಯುವ ನೀರಿನ ಶಾಶ್ವತ ಪರಿಹಾರಕ್ಕಾಗಿ 65 ಕೋಟಿ ರೂಪಾಯಿ ಮಂಜೂರಿ ಮಾಡಿಸಿದ್ದೇನೆ: ಶಾಸಕ ಭೀಮಣ್ಣ ನಾಯ್ಕ್. ಡಿಸೆಂಬರ್ 23 ಮತ್ತು 24ರಂದು ದೈವಜ್ಞ ಬ್ರಾಹ್ಮಣ ಸರಾಫ್ ಹಾಗೂ ಆಭರಣ ತಯಾರಕ ಸಂಘದ ಸುವರ್ಣ ಮಹೋತ್ಸವ, ಸಂಘದ ಸದಸ್ಯ ಸುಧಾಕರ್ ರಾಯ್ಕರ್. ಉತ್ತರ ಕನ್ನಡ ಜಿಲ್ಲೆಯ ಹೀರೋ ಕಂಪನಿಯ ಮಾಲಕ ರಾಜು ಬಳ್ಳಾರಿಯವರಿಗೆ ಪತ್ನಿ ವಿಯೋಗ. ವಿದ್ಯಾರ್ಥಿಗಳು ಹೆಚ್ಚು ಮಾದಕ ವ್ಯಸನಿಗಳಾಗುತ್ತಿರುವುದು ಹೆಚ್ಚು ವಿಷಾದನೀಯ: ಡಿವೈಎಸ್ಪಿ ಗಣೇಶ್ ಕೆಎಲ್. ಕೇಂದ್ರ ಸರ್ಕಾರದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಚಾಲನೆ ನೀಡಿದ ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಮಕ್ಕಳಿಗೆ ಶಿಕ್ಷಣ ನೀಡಿದಂತೆ ಸಂಸ್ಕಾರವೂ ನೀಡಬೇಕು: ಶಾಸಕ ಭೀಮಣ್ಣ ಟಿ ನಾಯ್ಕ್. ಮತ್ತು ವಾಜಗೋಡ ಸಂಜೀವಿನಿ ಒಕ್ಕೂಟದಿಂದ ನಡೆದ ಲಿಂಗತ್ವ ದೌರ್ಜನ್ಯ ನಿವಾರಣೆ ಜಾಗೃತಾ ಕಾರ್ಯಕ್ರಮ. ನಗರ ಪ್ರದೇಶದ 31 ವಾರ್ಡುಗಳಿಗೆ ದಿನದ 24 ಗಂಟೆಗಳ ಕಾಲ ಕುಡಿಯುವ ನೀರು ಪೂರೈಕೆ ಯೋಜನೆಗೆ ರಾಜ್ಯ ಸರ್ಕಾರ 65 ಕೋಟಿ ರೂಪಾಯಿ ಮಂಜೂರಿ ಮಾಡಿದೆ ಎಂದು ಶಾಸಕ ಭೀಮಣ್ಣ ನಾಯ್ಕ ಹೇಳಿದರು. ಅವರು ಗುರುವಾರ ನಗರದ ಶಾಸಕರ ಜನಸಂಪರ್ಕ ಕಾರ್ಯಾಲಯದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಹಳೆಯದಾದ ಪೈಪ್ಲೈನ್ನಿಂದ ಶೇಕಡ 30ರಷ್ಟು ನೀರು ಸೋರಿಕೆಯಾಗುತ್ತಿದೆ. ಇದರಿಂದ 24x7 ನೀರು ಪೂರೈಕೆಯು ಕಷ್ಟದಾಯಕವಾಗಿತ್ತು. ಇದರ ಕುರಿತು ಅಧಿಕಾರಿಗಳ ಬಳಿ ಮಾಹಿತಿ ಪಡೆದು ಸರ್ಕಾರದ ಮೇಲೆ ಒತ್ತಡ ತಂದ ಪರಿಣಾಮ ಹೊಸ ಪೈಪ್ಲೈನ್ ಮತ್ತು ಓವರ್ ಹೆಡ್ ಟ್ಯಾಂಕ್ಗಳ ನಿರ್ಮಾಣಕ್ಕೆ 65 ಕೋಟಿ ರೂಪಾಯಿ ಅನುದಾನ ಮಂಜೂರಿ ಮಾಡಿದೆ. ಟೆಂಡರ್ ನಡೆದು ಕಾಮಗಾರಿಗೆ ಚಾಲನೆ ನೀಡಲಾಗುತ್ತದೆ ಎಂದರು.
ಮುಂದಿನ ದಿವಸದಲ್ಲಿ ಆದಷ್ಟು ಬೇಗ ಅವೆಲ್ಲವೂ ಕೂಡ ಕಾರ್ಯರೂಪಕ್ಕೆ ಬರುತ್ತೆ ಅನ್ನುವಂಥ ವಿಶ್ವಾಸವನ್ನು ಇಲ್ಲಿ ವ್ಯಕ್ತಪಡಿಸೋಕ್ಕೆ ಬಹಳ ಸಂತೋಷ ಕೂಡ ಆಗುತ್ತೆ ಅಂತ ಮಾತು ಹೇಳಕ್ಕೆ ಬಯಸ್ತೇನೆ. ಮೊದಲನೇದಾಗಿ ನಾನು ಕುಡಿಯ ನೀರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತೀನಿ ಅಂತ ಮಾತು ಹೇಳಿದ್ದೇನೆ. ಆ ನಿಟ್ಟಿನಲ್ಲಿ ಇವತ್ತು ಗ್ರಾಮೀಣ ಭಾಗದಲ್ಲಿ ಅನೇಕ ಕಡೆ JJM ವರ್ಕ್ ಏನು ನಡೀತಾ ಇದೆಯೋ ಅದು ಕೆಲವೊಂದು ಕಡೆ ನಾನು ವೀಕ್ಷಣೆ ಕೂಡ ಮಾಡಿದ್ದೀನಿ, ಕೆಲವೊಂದು ಕಡೆ ಪೂರ್ತಿ ಆಗಿರುವಂಥದ್ದು, ಕೆಲವೊಂದು ಕಡೆ ಸೋರ್ಸ್ ಇದ್ದರೂ ಕೂಡ ಅವುಗಳನ್ನು ಕಾಮಗಾರಿಯನ್ನು ಮಾಡಿರುವಂಥದ್ದು. ಅದಾಗಬಾರ್ದು. ಇನ್ನು ಮುಂದಾಗ್ತಕ್ಕಂಥ ಕಾಮಗಾರಿಗಳು ಏನಿದಾವೋ ಮೊದಲು ಸೋರ್ಸನ್ನು ನೋಡಿ ನಂತರ ಉಳ್ಕಿ ಕೆಲಸವನ್ನು ತಾವು ಪ್ರಾರಂಭ ಮಾಡಬೇಕು ಅಂತ ವಿಚಾರವನ್ನು ಅದಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ ಗಮನಕ್ಕೆಲ್ಲ ಎಲ್ಲರೂ ಕೂಡ ನಾನು ಈಗಾಗಲೇ ತಂದಿದ್ದೀನಿ. ನಾನು ಆ ನಂತರದಲ್ಲಿ ಶಿರಸಿ ನಗರ ವ್ಯಾಪ್ತಿಯಲ್ಲಿ, ಇವತ್ತು ಶಿರಸಿ ನಗರ ವ್ಯಾಪ್ತಿಯಲ್ಲಿ ಸುಮಾರು 31 ವಾರ್ಡ್ ಇರುವಂತಹದ್ದು. ಈ 31 ವಾರ್ಡಲ್ಲಿ ಕೂಡ ದಿನೇ ದಿನೇ ಇವತ್ತು ಜನಸಂಖ್ಯೆ, ಮನೆಗಳು ಜಾಸ್ತಿ ಆಗುವಂಥದ್ದು. ಆ ನಿಟ್ಟಿನಲ್ಲಿ ಈ ಕ್ಷೇತ್ರಕ್ಕೆ ಬೇಕಾಗಿರ್ತಕ್ಕಂಥ ಕೆಲವೊಂದು ವಿಚಾರಗಳನ್ನು ಪ್ರಸ್ತಾಪವನ್ನು ಮಾಡಿ ಆದಷ್ಟು ಬೇಗ ಅವರಿಗೆ ಸರಿಯಾದ ಒಂದು ವ್ಯವಸ್ಥಿತವಾಗಿ ಅಭಿವೃದ್ಧಿ ಮತ್ತು ಅತಿಕ್ರಮಣ, ವಾರ್ಡ್ ನಂಬರ್ 3, ವಾರ್ಡ್ ನಂಬರ್ 7, ಬೆಟ್ಟ ಇರ್ಬೋದು, ಈಗ ಅನೇಕ ವಿಚಾರಗಳನ್ನು ನಾನು.
ಇಲ್ಲಿನ ದೈವಜ್ಞ ಬ್ರಾಹ್ಮಣರ ಸರಾಫ್ ಹಾಗೂ ಆಭರಣ ತಯಾರಕರ ಸಂಘದ ಸುವರ್ಣ ಮಹೋತ್ಸವದ ಸಂಭ್ರಮದ ಅಂಗವಾಗಿ ಗಣಹವನ ಮತ್ತು ಮಹಾರುದ್ರ ಹವನ ಹಾಗೂ ಸುವರ್ಣ ಮಹೋತ್ಸವದ ಕಾರ್ಯಕ್ರಮ ಡಿಸೆಂಬರ್ 23, 24ರಂದು ನಗರದ ಅಗಸೆ ಬಾಗಿಲಿನ ದೈವಜ್ಞ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಸುವರ್ಣ ಕಲಾಕಾರರ ಸಂಘದ ಕಾರ್ಯಕಾರಿ ಸದಸ್ಯ ಸುಧಾಕರ್ ರಾಯ್ಕರ್ ತಿಳಿಸಿದ್ದಾರೆ. ಅವರು ಗುರುವಾರ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕರ್ಕಿ ದೈವಜ್ಞ ಬ್ರಾಹ್ಮಣ ಮಠದ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯದಲ್ಲಿ ಸಮಾಜದ ಶ್ರೇಯೋಭಿವೃದ್ಧಿಗೆ ಹಾಗೂ ಲೋಕ ಕಲ್ಯಾಣಾರ್ಥವಾಗಿ ಗಣಹವನ ಮತ್ತು ಮಹಾರುದ್ರ ಹವನ ಹಮ್ಮಿಕೊಳ್ಳಲಾಗಿದೆ ಎಂದರು.
ನಮ್ಮ ಸರಾಫರ ಹಾಗೂ ಆಭರಣ ತಯಾರಕರ ಸಂಘ 50 ವರ್ಷಕ್ಕೆ ಈಗ ನಾವು ಕಾಲಿಡ್ತಾ ಇದ್ದೀವಿ. 50 ವರ್ಷದ ಈ ಸಂಭ್ರಮದಲ್ಲಿ ಸುವರ್ಣ ಸಂಭ್ರಮ ಆಚರಣೆ ಮಾಡ್ತಾ ಇದ್ದೀವಿ. ಈ ಸುವರ್ಣ ಸಂಭ್ರಮದ ಅಂಗವಾಗಿ ನಾವು ದೇವತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ದೈವಜ್ಞ ಶ್ರೀಗಳು ಕರ್ಕಿಮಠ ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ಗಣಹವನ, ಮಹಾರುದ್ರಹವನ. ಮಹಾರುದ್ರಹವನ ಅಂದರೆ ತಮಗೆಲ್ಲ ಗೊತ್ತಿದೆ, ತುಂಬ ವಿಶೇಷವಾಗಿರುತ್ತದೆ. ನಮ್ಮದು 22, 23, 24 3 ದಿನ ಕಾರ್ಯಕ್ರಮ. 24ಕ್ಕೆ ಮಹಾರುದ್ರಹವನದ ಪೂರ್ಣಾಹುತಿ ಮತ್ತು ಸಭಾ ಕಾರ್ಯಕ್ರಮ. ಸಭಾ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಮುಖ್ಯವಾಗಿ ನಮ್ಮ ಗುರುಗಳು ಸಾನ್ನಿಧ್ಯ ವಹಿಸ್ತಾರೆ. ಅದ ನಂತರ ಸನ್ಮಾನ್ಯ ಶ್ರೀ ಅನಂತಕುಮಾರ್ ಹೆಗಡೆಯವರು, ಮಾನ್ಯ ಲೋಕಸಭಾ ಸದಸ್ಯರು ಅವರು ಇರ್ತಾರೆ. ಸನ್ಮಾನ್ಯ ಶ್ರೀ ಭೀಮಣ್ಣ ನಾಯ್ಕ ನಮ್ಮ ಮಾನ್ಯ ಶಾಸಕರಿರ್ತಾರೆ. ಕೊನೆಗೆ ನಮ್ಮ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಮಾನ್ಯ ಸಭಾಧ್ಯಕ್ಷರು ಅವರು ಇರ್ತಾರೆ, ಮಾಜಿ ಸಭಾಧ್ಯಕ್ಷರು. ಇನ್ನೂರು ಅತಿಥಿಗಳು ಶ್ರೀಯುತ ವೈಭವ್ ಶಾಂತರಾಮ್ ವೆರ್ಣೇಕರ್ ಅಂತ, ಇವರು ಇಂಡಿಯಾ ಜ್ಯುವೆಲರಿ ಯೂನಿಯನ್ ಅವರು ಕರ್ನಾಟಕದ ಅಧ್ಯಕ್ಷರು, ಅವರು ಬರ್ತಾರೆ. ಇನ್ನೊಬ್ಬರು ನಮ್ಮ ಉತ್ತರ ಕನ್ನಡ ಜಿಲ್ಲಾ ಜ್ಯುವೆಲರಿ ಅಸೋಸಿಯೇಷನ್ ಅಧ್ಯಕ್ಷರು ಸುರೇಶ್ ರಾಯ್ಕರ್. ಅಧ್ಯಕ್ಷತೆ.
ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ದ್ವಿಚಕ್ರ ವಾಹನ ಹೀರೋ ಕಂಪನಿಯ ಉದ್ಯಮಿ ಸಿರ್ಸಿಯ ರಾಜು ಬಳ್ಳಾರಿ ಇವರ ಪತ್ನಿ ಶ್ರೀಮತಿ ಶಶಿಕಲಾ ರಾಜು ಬಳ್ಳಾರಿ ಇವರು ಡಿಸೆಂಬರ್ 20ರಂದು ಸಿರ್ಸಿಯಲ್ಲಿ ನಿಧನರಾದರು. ರಾಜು ಇವರಿಗೆ ಹೀರೋ ಕಂಪನಿಯ ಉದ್ಯಮದಲ್ಲಿ ಹೀರೋ ಮಾಡಿದ ಅವರ ಪತ್ನಿ ಶ್ರೀಮತಿ ಶಶಿಕಲಾ ರಾಜು ಬಳ್ಳಾರಿ ಇವರು ಕೆಲವು ವರ್ಷಗಳಿಂದ ಅನಾರೋಗ್ಯಕ್ಕೆ ಒಳಗಾಗಿದ್ದರು. ಮೃತರ ಅಂತಿಮ ಸಂಸ್ಕಾರವನ್ನು ಡಿಸೆಂಬರ್ 21ರಂದು ಬೆಳಿಗ್ಗೆ ನೆಮ್ಮದಿ ರುದ್ರಭೂಮಿಯಲ್ಲಿ ನೆರವೇರಿಸಲಾಯಿತು. ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಲಯನ್ಸ್ ಶಿಕ್ಷಣ ಸಂಸ್ಥೆಯಿಂದ Doctor Bhaskar Swadi Memorial Lions PU College ಆರಂಭ. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಮೊಟ್ಟ ಮೊದಲ ಇಂಟಿಗ್ರೇಟೆಡ್ ಪಿಯು ಕಾಲೇಜ್. ಈ ಕಾಲೇಜಿನ ವಿಶೇಷತೆಗಳು: ಗಣಕೀಕೃತ ವಿಶಾಲ ತರಗತಿ ಕೋಣೆಗಳು, ಸುಸಜ್ಜಿತ ಪ್ರಯೋಗಾಲಯಗಳು, ಸುವ್ಯವಸ್ಥಿತ ಗ್ರಂಥಾಲಯ, ವಿಶಾಲವಾದ ಆಟದ ಮೈದಾನ, ಸಿಸಿಟಿವಿ ಕಣ್ಗಾವಲು, 24x7 ಸುರಕ್ಷತಾ ವ್ಯವಸ್ಥೆ, ಅತ್ಯಾಧುನಿಕ ಶೌಚಾಲಯ, ಬೇಸ್ ರೊನಾನ್ಸ್ ಸಹಯೋಗದ ಪಠ್ಯಪೂರಕ ಅಧ್ಯಯನ ಸಾಮಗ್ರಿ, ಕೋರ್ಸ್ನ ಮೊದಲನೇ ದಿನದಿಂದಲೇ ನೆಟ್ ಮತ್ತು ಸೆಟ್ ತರಬೇತಿ, ಪಿಯು ನಂತರದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಾಕ್ ಟೆಸ್ಟ್, ನಿರಂತರ ಮಾರ್ಗದರ್ಶನ, ವೈಯಕ್ತಿಕ ಕಾಳಜಿಯುಕ್ತ ಬೋಧನೆ, ಪಾಲಕರೊಂದಿಗೆ ನಿರಂತರ ಸಂಪರ್ಕ, ಪ್ರತಿ ವಾರಾಂತ್ಯಕ್ಕೆ ಪರೀಕ್ಷಾ ಫಲಿತಾಂಶದ ಆಧರಿಸಿ ಸಮಾಲೋಚನೆ, ಲಯನ್ಸ್ ಅನ್ನಪೂರ್ಣ ಮಧ್ಯಾಹ್ನ ಭೋಜನದ ವ್ಯವಸ್ಥೆ, ಅರ್ಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವೇತನದ ಸೌಲಭ್ಯ ಕೂಡ ಲಭ್ಯವಿರುತ್ತದೆ. ಪಾಲಕರೇ, ನಿಮ್ಮ ಮಕ್ಕಳ ಭವಿಷ್ಯದ ಶಿಕ್ಷಣಕ್ಕಾಗಿ ಇಂದೇ ಈ ಸೀಟನ್ನು ಕಾಯ್ದಿರಿಸಿಕೊಳ್ಳಿ. ಸ್ಥಳ: ಲಯನ್ಸ್ ನಗರ, ಯಲ್ಲಾಪುರ ರಸ್ತೆ, ಸಿರ್ಸಿ. ಮೊಬೈಲ್ ನಂಬರ್ 9148984367 ಮತ್ತು 9482189355. ಗುಣಮಟ್ಟದ ಶಿಕ್ಷಣವೇ ನಮ್ಮ ಆದ್ಯತೆ. ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಮಾಡುವಲ್ಲಿ ವಿದ್ಯಾರ್ಥಿಗಳ ಪಾತ್ರ ಮುಖ್ಯವಾಗಿದೆ. ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿ ದಿಸೆಯಿಂದಲೇ ಮಾದಕ ವ್ಯಸನಗಳಿಗೆ ಒಳಗಾಗುತ್ತಿರುವುದು ಕಂಡುಬರುತ್ತಿದೆ. ಕಾರಣ ವಿದ್ಯಾರ್ಥಿಗಳು ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಮಾಡಬೇಕಾದರೆ ಈಗಿನಿಂದಲೇ ವ್ಯಸನದಿಂದ ದೂರ ಇರುವ ದೃಢ ಸಂಕಲ್ಪ ಮಾಡಿ. ನಿಮ್ಮ ಸುತ್ತಲಿನ ಸಮಾಜಕ್ಕೆ ಮಾರ್ಗದರ್ಶನ ನೀಡುವ ಮೂಲಕ ವ್ಯಸನ ಮುಕ್ತ ಸಮಾಜ ಕಟ್ಟುವ ಅವಶ್ಯಕತೆ ಇದೆ ಎಂದು ಡಿಎಸ್ಪಿ ಕೆಎಲ್ ಗಣೇಶ್ ಹೇಳಿದರು. ಇವರು ಇಂದು ಇಲ್ಲಿನ ಟಿಪ್ಪು ನಗರದಲ್ಲಿರುವ ಸರ್ಕಾರಿ ಪದವಿ ಕಾಲೇಜಿನಲ್ಲಿ ಅಪರಾಧ ಮಾಸಾಚರಣೆಯ ಅಂಗವಾಗಿ ಮಾದಕ ವ್ಯಸನಗಳ ತಡೆ ಕುರಿತು ವಿಶೇಷ ಉಪನ್ಯಾಸ ನೀಡಿದರು.
ದುಶ್ಚಟಕ್ಕೆ ಬಲಿಯಾದರೆ ಅದರಿಂದ ಹೊರಗೆ ಬರ್ಲಿಕ್ಕೆ ಕಷ್ಟ ಆಗ್ತದೆ. ಡ್ರಗ್ಸ್ ತಗೋಬೇಕಂತ ಅದಕ್ಕೆ ದುಡ್ಡು ಬೇಕಾಗ್ತದೆ. ದುಡ್ಡು ಬೇಕಾದ್ರೆ ದುಡ್ಡು ಮನೇಲಿ ಯಾರು ಕೊಡ್ತಾರೆ? ಕೊಡೋದಿಲ್ಲ. ಕಳ್ತನ ಮಾಡಬೇಕಾಗ್ತದೆ. ಕಳ್ತನ ಮಾಡಿದ್ರೆ ಕೇಸ್ ಆಗ್ತದೆ, ಜೈಲಿಗೆ ಹೋಗ್ಬೇಕಾಗ್ತದೆ. ಜೈಲಿಗೆ ಹೋದ್ಮೇಲೆ ಪುನಃ ಜೈಲಿಂದ ಹೊರಗೆ ದುಡ್ಡು ಬೇಕು ಪುನಃ.
ಕೇಂದ್ರ ಸರ್ಕಾರದ ವಿವಿಧ ಯೋಜನೆಯ ಬಗ್ಗೆ ಪಂಚಾಯತ್ ಮಟ್ಟದಲ್ಲಿ ತಿಳಿಪಡಿಸಲು ಹಮ್ಮಿಕೊಂಡಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಇಂದು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ತ್ಯಾಗಲಿ ಪಂಚಾಯತ್ದಲ್ಲಿ ಮಂಗಳವಾರ ಹಮ್ಮಿಕೊಳ್ಳಲಾಯಿತು. ಮಾಜಿ ವಿಧಾನಸಭಾಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಕಾಗೇರಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಕಳೆದ 9.5 ವರ್ಷಗಳಿಂದ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಜನರಿಗೆ ಏನೇನು ಬೇಕು ಎನ್ನುವ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಉದ್ದೇಶ ಹಾಗೂ ಮಹತ್ವದ ಬಗ್ಗೆ ವಿವರಿಸಿದರು.
ಸಿರ್ಸಿ ಕೃಷಿ ವಿಜ್ಞಾನ ಕೇಂದ್ರದ ಡಾಕ್ಟರ್ ರಂಗನಾಥ್ ಮಾಹಿತಿ ನೀಡಿದರು.
ಇಲ್ಲ, ಈಗ ಬಹಳ ಕಷ್ಟ ಅಂದ್ರೆ ಏನಾಗಿದೆ ಅಂದ್ರೆ ಸಿಗ್ನಲ್ ಒಂದ್ ಸ್ವಲ್ಪ ಹೊತ್ತು ಸಿಗ್ಲಿಲ್ಲ ಅಂದ್ರೆ ಭಯಂಕರ ಕಷ್ಟ ಅನಿಸ್ತದೆ. ಇದೇ ಕಷ್ಟದ್ದು ನಮಗೆ. ಆದ್ರೆ ಜಗತ್ತಿನ ಚಿತ್ರಣ ನೋಡ್ರಿ, ಅದ್ರ ಎದುರುಗಡೆಗೆ ನಾವು ಎಷ್ಟು ಆರೋಗ್ಯವಾಗಿ ಆರಾಮಾಗಿದ್ದೀವಿ ಅಂತ ನೋಡ್ರಿ. ಹೀಗೆ ನಾವು ಇದೀವಿ ಅಂದ್ರೆ ನಮ್ಮನ್ನ ಹೀಗೆ ಇಟ್ಟಿರೋದು ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು. ಅದನ್ನ ಮರಿಬಾರದು ನಾವು. ನಾವು ಆ ಹಿನ್ನೆಲೆಯಲ್ಲಿ ನಾವು ಈ ವಿಷಯಗಳನ್ನ ನಿಮ್ಮ ಎದುರುಗಡೆಗೆ ತಿಳಿಸ್ತಾ, ಆದ್ರೆ ನಮಗೆ ಅದು ಯಾವುದರ ಬಿಸಿ ಇಲ್ಲ. ಎಷ್ಟು ಶಾಂತವಾಗಿ ಪ್ರಶಾಂತವಾಗಿ ನಾವು ಇದ್ದೀವಿ ಅಂದ್ರೆ ನಮ್ಮ ಆರ್ಥಿಕ ಸ್ಥಿತಿ ಇವತ್ತು ಜಗತ್ತಿನಲ್ಲಿ 4ನೇ ಸ್ಥಾನಕ್ಕೆ ಮುಟ್ಟಿದೆ ಅಂದ್ರೆ ಭಾರತದವರಾಗಿ ನಾವು ಹೆಮ್ಮೆ ಪಡಬೇಕು. ಆ ರೀತಿಯ ಒಂದು ಆರ್ಥಿಕ ಶಕ್ತಿ ಭಾರತಕ್ಕೆ ಬೆಳೆದಿದೆ. ನಾನು ಎಷ್ಟು ವಿಷಯಗಳ ಬಗ್ಗೆ ನಿಮ್ಮ ಹತ್ರ ಮಾತನಾಡಬಹುದು. ಡ್ರೋನ್ ನಲ್ಲಿ ಇದೆ, ಆದ್ರೆ ರೈತರಿಗೆ ಅನುಕೂಲ ಆಗುವ ಹಾಗೆ ಔಷಧಿ ಸಿಂಪರಣೆಗೆ ಬೇಕಾಗಿ ಈ ಡ್ರೋನ್ ವ್ಯವಸ್ಥೆ ಇದೆ. ಅಂದ್ರೆ ಈ ತಂತ್ರಜ್ಞಾನದ ಬಳಕೆ ನಮ್ಮ ಗ್ರಾಮೀಣ ಮಟ್ಟದ ಕೃಷಿಕರಿಗೂ ಲಭ್ಯ ಆಗುವಂತೆ ಹೇಗಾಗಿದೆ ಅನ್ನೋದ್ರ ಬಗ್ಗೆ ಈ ಡ್ರೋನ್ ಅನ್ನ ಸಹ ನಿಮ್ಗೆ ಇವತ್ತು ಎಲ್ಲೋ ಬಿಟ್ಟು ತೋರಿಸ್ತಾರೆ ಅವರು.
ಮಕ್ಕಳಿಗೆ ಶಿಕ್ಷಣ ನೀಡುವುದರ ಜೊತೆಗೆ ಸಂಸ್ಕಾರವನ್ನು ನೀಡಬೇಕೆಂದು ಶಾಸಕ ಭೀಮಣ್ಣ ಟಿ ನಾಯ್ಕ ಹೇಳಿದರು. ಅವರು ಸೆಂಟ್ ಅಂತೋನಿ ಶಾಲೆಯ ವಾರ್ಷಿಕೋತ್ಸವವನ್ನು ಉದ್ಘಾಟಿಸಿ ಮಾತನಾಡಿದರು. ಫಾದರ್ ಸಿರಿಲ್ ಡಿಸೋಜ ಮಾತನಾಡಿ, ಮಕ್ಕಳಿಗೆ ಭರವಸೆಯೇ ಬಾಳಿನ ಬೆಳಕು ಎಂದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಶಾಸಕರಿಗೆ ಶಾಲೆಯ ಆಡಳಿತ ಮಂಡಳಿಯವರು ಮತ್ತು ಮಕ್ಕಳು ವಾದ್ಯ ತಂಡದ ಮೂಲಕ ಅದ್ದೂರಿಯಾಗಿ ಬರಮಾಡಿಕೊಂಡರು.
Prayer is the best form of thanking. A positive note. Today, we have gathered here to celebrate the culmination of another successful
Saint ಆಂಟೋನಿಯ ಮುಖ್ಯಸ್ಥರು ಅನೇಕ ವರ್ಷಗಳಿಂದ, ಸುಮಾರು 55 ವರ್ಷಗಳ ಹಿಂದೆ 1968ರಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಸೈಂಟ್ ಆಂಟೋನಿ.
ಹೌದು, ಭರವಸೆ ಎಂಬುದು ನಮಗೆ ಒಂದು ಹಂತಕ್ಕೆ ಹೋಗಿ ಮುಟ್ಟಿಸಲಿಕ್ಕೆ ನಮಗೆ ಸಾಧ್ಯವಾಗುತ್ತದೆ. ಯಾವಾಗಲೂ ನಾವು ಭರವಸೆಯಿಂದ ಜೀವಿಸಿದಲ್ಲಿ ಖಂಡಿತವಾಗಿಯೂ ನಾವು ಏನು ಎನಿಸುತ್ತೇವೆ, ಇಲ್ಲ ನಮ್ಮ ಗುರಿ ಎಲ್ಲಿ ಇದೆ, ಅದನ್ನು ನಾವು ಸಾಧಿಸುವುದಕ್ಕೆ, ಅಲ್ಲಿ ಮುಟ್ಟಲಿಕ್ಕೆ ನಮಗೆ ಸಾಧ್ಯವಾಗುತ್ತದೆ.
ಲಿಂಗತ್ವ ದೌರ್ಜನ್ಯ ನಿವಾರಣೆಯ ಕುರಿತು ಜಾಗೃತಿ ಕಾರ್ಯಕ್ರಮ ತಾಲೂಕಿನ ವಾಜಗೋಡ ಸಂಜೀವಿನಿ ಒಕ್ಕೂಟದ ವತಿಯಿಂದ ಲಂಬಾಪುರದ ಸಾರ್ವಜನಿಕರ ಸಭಾಭವನದಲ್ಲಿ ನಡೆಯಿತು. ವಾಜಗೋಡ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯ ಕೃಷ್ಣಮೂರ್ತಿ ನಾಯ್ಕ್ ಐಸೂರು ಮಾತನಾಡಿ, ಸುತ್ತಮುತ್ತಲಿನ ಪ್ರದೇಶದಲ್ಲಿ ಲಿಂಗತ್ವ ದೌರ್ಜನ್ಯ ಘಟನೆಗಳು ಗಮನಕ್ಕೆ ಬಂದರೆ ಕೂಡಲೇ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು, ಸಂಘ ಸಂಸ್ಥೆಯ ಗಮನಕ್ಕೆ ತಂದು ತಡೆಯಬೇಕು. ಎಲ್ಲರೂ ಸಮಾನ ರೀತಿಯಲ್ಲಿ ಬದುಕಲು ಅವಕಾಶ ಕಲ್ಪಿಸಿಕೊಡುವ ವಾತಾವರಣ ನಿರ್ಮಾಣವಾಗಬೇಕು ಎಂದರು. ಲಿಂಗಪತ್ತೆಯಿಂದ ಒಂದು ಜೀವಕ್ಕೆ ಅನ್ಯಾಯವಾಗುತ್ತದೆ. ಇಂದಿನ ದಿನದಲ್ಲೂ ಈ ರೀತಿಯ ಲಿಂಗಪತ್ತೆ ಹಾಗೂ ಭ್ರೂಣ ಹತ್ಯೆ ನಡೆಯುತ್ತಿರುವುದು ವಿಪರ್ಯಾಸ. ಹೆಣ್ಣು ಗಂಡು ಎರಡು ಮಕ್ಕಳು ಒಂದೇ. ಹಾಗಾಗಿ ದೌರ್ಜನ್ಯ ಖಂಡಿಸಬೇಕು. ಈ ಸಂಘ ಸಂಸ್ಥೆಯವರ ಕಾರ್ಯ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬಲಗೊಳ್ಳಬೇಕು. ಜನರಲ್ಲಿ ಜಾಗೃತಿ ಮೂಡಿಸಬೇಕು ಎಂದು ಹಿರಿಯರಾದ ರಾಮಕೃಷ್ಣ ಹೆಗಡೆ ಹೇಳಿದರು.
ಭ್ರೂಣ ಹತ್ಯೆ ಅಂತ ಮಹಾಪಾಪವನ್ನು ಮಾಡಿಬಿಡ್ತಿದ್ದೆ. ಇಲ್ಲ, ನಾನು ಅವಳಲ್ಲಿ ಕ್ಷಮೆಯನ್ನು ಕೇಳಲಿಕ್ಕೆ ಬೇಕು, ಖಂಡಿತವಾಗ್ಲೂ ಕ್ಷಮೆಯನ್ನು ಕೇಳಲಿಕ್ಕೆ ಬೇಕು. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು.
ಏನಾಯ್ತು ರೀ? ಏನಾಯ್ತು ನಿಮ್ಗೆ?
ಮೌಲ್ಯ ದರ್ಶನವಾಯಿತು.
ಯಾರೋ ಬಂದ್ರು, ಯಾರೋ ಬಂದ್ರು.
ಅರೆ, ಲೈಂಗಿಕ ದೌರ್ಜನ್ಯ ಎಲ್ಲಿಂದ ಎಲ್ಲಿಗೆ ಹೋದ್ರೂ ನಡೀತಾನೆ ಇದೆ. ನೋಡಿದ್ಯಾ, ಈ ಹೆಣ್ಮಕ್ಳಿಗೆ ಬಂದಂತಹ ತೊಂದರೆ ಮತ್ತೊಂದು ಮಗುವಿಗೂ ಬೇಡ ಅನ್ನೋದೇ ನನ್ನ ಆಸೆ. ನಾನೇನು ಹೆಣ್ಣಿನ ವಿರೋಧಿ ಅಲ್ಲ, ಆದ್ರೆ ಇದು ಪ್ರತಿಯೊಂದು ಹೆಣ್ಣು ಮಕ್ಕಳು ಅನುಭವಿಸ್ತಾ ಇರುವಂತಹ ಸಮಸ್ಯೆ.
ಇದಕ್ಕೆಲ್ಲ ಕೊನೆನೇ ಇಲ್ವಾ? ಇದನ್ನೆಲ್ಲ ತಡೆಗಟ್ಟೋದಾದ್ರೂ ಹೇಗೆ?
ಖಂಡಿತವಾಗಿಯೂ ಇದೆ, ಆದ್ರೆ ಇದಕ್ಕೆ ಪರಿಹಾರ ಭ್ರೂಣ ಹತ್ಯೆ ಅಲ್ಲ. ಇದನ್ನ ನಾವು ಬುಡ ಸಮೇತವಾಗಿ ಕಿತ್ತೊಗಿಬೇಕು. ಹೆಣ್ಣಿನ ಮೇಲಿನ ಲೈಂಗಿಕ ದೌರ್ಜನ್ಯವನ್ನ ನಡೆಯುವುದನ್ನ ನಾವು ತಡೆಗಟ್ಟಬೇಕು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.